ಸ್ನೇಹಿತರೆ, ನವರಾತ್ರಿ ಬಂತಂದರೆ ವಿವಿಧ ಪತ್ರಿಕೆಗಳಲ್ಲಿ ನವರಂಗ್, ನವೋಲ್ಲಾಸ, ನವವಿಧದ ಬಣ್ಣಗಳ ದೇವಿಗೆ ಪ್ರಿಯವಾದ ಉಡುಗೆ ತೊಡುಗೆಗಳನ್ನು ತೊಟ್ಟು ವಿಧ ವಿಧದ ಪಟಗಳನ್ನು ಪುಟಗಟ್ಟಲೆ ನೋಡಬಹುದು. ಈ ವಿಷಯದ ಹಿಂದೆ ಏನೆಲ್ಲ ಇದೆ? ಈ ರೀತಿಯಾಗಿ ಪತ್ರಿಕೆಗಳಲ್ಲಿ ವಿವಿಧ ಬಣ್ಣಗಳ ಫೋಟೋಗಳು ಬರಲು ಕಾರಣವೇನು ಅನ್ನೋದನ್ನು ಗೆಳತಿ ಆಶಾ ಅವರು ಸಂಗ್ರಹಿಸಿದ ವಿಷಯದೊಡನೆ ನಾನೀಗ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಯಾವುದೇ ಹಬ್ಬ ಬಂತು ಅಂದ್ರೆ ಎಷ್ಟು ಖುಷಿ, ಎಷ್ಟು ಸಂಭ್ರಮ ಅಲ್ವಾ? ಎಷ್ಟು ವೆರೈಟಿ ತಿಂಡಿ ತಿನಿಸು. ಈಗಂತೂ ಶಾಪಿಂಗ್ ವೆಬ್ಸೈಟ್ನಲ್ಲಿ ಡಿಸ್ಕೌಂಟ್ ಸೇಲ್ ಕೂಡ ನಡೀತಿದೆ. ವಾಹ್, ದೀಪಾವಳಿ ತನಕ ಸಖತ್ ಶಾಪಿಂಗ್ ಮಾಡೋದೇ ಮಾಡೋದು, ಖರೀದಿ ಆಗೋದೇ ಆಗೋದು. ನಮಗ್ ಲುಕ್ಸಾನ್ ಅನ್ಸಿದ್ರು ಕೂಡ ಡ್ರೆಸ್ ಖರೀದಿ, ಏನೇನೋ ಎಲ್ಲ ಬೇರೆದೆಲ್ಲ ಖರೀದಿ ಮಾಡೋದು ಅಂದ್ರೆ ಸಖತ್ ಮಜಾ ಅಲ್ವಾ? ಈಗಂತೂ ನವರಾತ್ರಿ ಹಬ್ಬ ಶುರುವಾಯ್ತು. ಒಂಬತ್ ದಿನನೂ ಇನ್ನು ರೋಡ್ನಲ್ಲಿ, ಬಸ್ಸಲ್ಲಿ, ಮೆಟ್ರೋದಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲಿ ನೋಡಿದ್ರು ಆವ್ಯಾವ ದಿನದ ಬಣ್ಣ ಹಾಕಿದವರೇ ಕಾಣಿಸ್ತಾರೆ. ನ್ಯೂಸ್ ಪೇಪರ್ನಲ್ಲಂತೂ ಎರಡು ಪೇಜ್ ನವರಾತ್ರಿ ಬಣ್ಣದೇ ಕಾಣಿಸೋದು. ಬಣ್ಣಗಳ ಅರ್ಥ ಭಾವನೆ ಸೂಚಿಸುತ್ತೆ. ಉದಾಹರಣೆಗೆ ಕೆಂಪು. ಕೆಂಪು ಬಣ್ಣ ಎನರ್ಜಿ, ಕಾನ್ಫಿಡೆನ್ಸ್, ಪ್ರೀತಿ ಇತ್ಯಾದಿ. ಇದೇ ರೀತಿ ಬೇರೆ ಬೇರೆ ಬಣ್ಣಕ್ಕೆ ಅದರದ್ದೇ ಆದ ಭಾವ, ಅರ್ಥ ಇರುತ್ತೆ. ಎಷ್ಟೋ ಕಾರ್ಯಕ್ರಮಕ್ಕೆ ಸಂಕೇತವಾಗಿ ಬಣ್ಣಗಳಿರುತ್ತೆ. ಹಾಗೆ ದಿನಾನೂ ಕೂಡ ನಾವು ಹಾಕೊಳ್ಳೋ ಬಟ್ಟೆನೂ ಕೂಡ ಅಥವಾ ಬೇರೆ ನಾವು ಎಷ್ಟು ಕೆಲವೊಂದು ನಾವು ಇಷ್ಟಪಡುವಂತ ಬಣ್ಣನೂ ಕೂಡ ನಮ್ಮ ಭಾವನೆಗೆ ತಕ್ಕಾಗೆ ಇರುತ್ತೆ. ಎಷ್ಟೋ ಸಲ ನಮ್ಗೆ ಅದು ಅರಿವಿರುತ್ತೆ, ಎಷ್ಟೋ ಸಲ ಅರಿವಿರಲ್ಲ. ಹೀಗೇನೆ ಎಷ್ಟೋ ಕಂಪ್ನಿಗಳು ತಮ್ಮ ಸೇಲ್ ಜಾಸ್ತಿ ಮಾಡೋಕೆ ಅಥವಾ ಬ್ರ್ಯಾಂಡಿಂಗ್ ಮಾಡ್ ಮಾಡೋಕೆ, ಅಡ್ವರ್ಟೈಸ್ಮೆಂಟ್ಗೋಸ್ಕರ ಎಲ್ಲದನ್ನು ಕೂಡ ಬಣ್ಣದ ಅರ್ಥದ ಮೇಲೆ ಸೆಲೆಕ್ಷನ್ ಆಗಿರುತ್ತೆ. ಹಿಂಗಿದ್ದಾಗ ನನಗೆ ಬಂತು ತಲೆಯಲ್ಲಿ, ಹೆಂಗೆ ಒಂಬತ್ತು ಬಣ್ಣ ನವರಾತ್ರಿಯನ್ನ ಹೋಲುತ್ತೆ ಅಂತ. ಯಾಕಂದ್ರೆ ನಾನಂತೂ ಚಿಕ್ಕವರಿದ್ದಾಗಂತೂ ನಾವಂತೂ ಆಚರಿಸಿಲ್ಲ ಈ ತರ. ಈಗ ಸಡನ್ ಆಗಿ ನವರಾತ್ರಿಗೆ ಒಂಬತ್ತು ಬಣ್ಣಗಳು ಹೆಂಗ್ ಬಂತು ಅಂತ ರಿಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಗೊತ್ತಾಯ್ತು. ಬೆನೆಟ್ ಕಾರ್ನನ್ ಪ್ರೈವೇಟ್ ಲಿಮಿಟೆಡ್ ಅವರ ಟೈಮ್ಸ್ ಗ್ರೂಪ್ನ ಒಂದು ಭಾಗವಾದ ಮಹಾರಾಷ್ಟ್ರ ಟೈಮ್ಸ್ ಎರಡ್ ಸಾವಿರದ ಮೂರಲ್ಲಿ ಲಾಸಲ್ಲಿತ್ತು. ಆಗ ಇಂಡಿಯನ್ ಎಕ್ಸ್ಪ್ರೆಸ್ ಅವರ ಲೋಕಸತ್ತಾ ಬೆಸ್ಟ್ ಸೆಲ್ಲಿಂಗ್ ಆಗಿತ್ತು. ಮಹಾರಾಷ್ಟ್ರ ಟೈಮ್ಸ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡೋಕೆ ಅಂತ ಆವಾಗಿನ ಸಂಪಾದಕರಾದ ಭರತ್ ಕುಮಾರ್ ರಾವತ್ ತುಂಬಾನೇ ಟ್ರೈ ಮಾಡಿದ್ರು. ಆಗ್ಲಿಲ್ಲ, ಎಷ್ಟು ಸಲ ಟ್ರೈ ಮಾಡಿದ್ರು. ಆಗ ಒಂದು ಮಾರ್ಕೆಟ್ ರಿಸರ್ಚ್ ಮಾಡಿಸಿದಾಗ ಅದ್ರಲ್ಲಿ ಒಂದು ವಿಚಾರ ಕಂಡು ಬಂತು. ಲೋಕಸತ್ತಾ ಅನ್ನೋ ನ್ಯೂಸ್ ಪೇಪರ್ನ ಹೆಣ್ಮಕ್ಳು ಜಾಸ್ತಿ ಓದ್ತಿದ್ರು ಅಂತ.
ಆಗ ನವರಾತ್ರಿ ಹತ್ತಿರ ಇತ್ತು. ಬಣ್ಣ ಧಾರ್ಮಿಕವಾಗಿ ಕಾಣಲಿ ಅಂತ ನವರಾತ್ರಿಯ ಪ್ರತಿ ದೇವತೆಯ ಪ್ರಕಾರ ಬಣ್ಣ ಸಂಯೋಜಿಸಿದ್ರು. ಮಹಾರಾಷ್ಟ್ರ ಟೈಮ್ಸ್ನ ಮೊದಲ ಪುಟದಲ್ಲಿ ಪ್ರತಿದಿನ ಒಂದೊಂದು ದೇವತೆಯ ಕತೆ, ಅದಕ್ಕೆ ಸಂಯೋಜಿಸಿದ ಬಣ್ಣ, ಆ ಬಣ್ಣದಲ್ಲಿ ಇರುವ ಎಷ್ಟೋ ಯಶಸ್ವಿ ಮಹಿಳೆಯರ ಕಥೆಯನ್ನು ಹಾಕೋದು ಶುರು ಮಾಡಿದ್ರು. ನವರಾತ್ರಿ ಈ ಆರ್ಟಿಕಲ್ ಜೊತೆ ಒಂದು ಆ್ಯಡ್ ಹಾಕಿದ್ರು. ನವರಾತ್ರಿ ಒಂಬತ್ತು ಬಣ್ಣದಲ್ಲೂ ಒಂದೊಂದು ಕಲರಲ್ಲಿ ನಾವು ಬಟ್ಟೆ ಹಾಕ್ಕೊಂಡು ಅವರಿಗೆ ನ್ಯೂಸ್ ಪೇಪರ್ ಅವರಿಗೆ ಕಳಿಸಿದ್ರೆ ನ್ಯೂಸ್ ಪೇಪರಲ್ಲಿ ಪಬ್ಲಿಷ್ ಮಾಡ್ತಾರೆ ಅಂತ. ಮಹಾರಾಷ್ಟ್ರ ಟೈಮ್ಸ್ನ ನವರಾತ್ರಿ ಸ್ಪೆಷಲ್ ಅನ್ನೋ ಮಾರ್ಕೆಟಿಂಗ್ ಸ್ಟ್ರಾಟಜಿ ಕ್ಲಿಕ್ ಆಗೋಯ್ತು. ಎಷ್ಟು ಸೂಪರ್ ಹಿಟ್ ಆಯಿತು ಅಂತಂದರೆ ಎಷ್ಟೋ ನ್ಯೂಸ್ ಪೇಪರ್ಗಳಲ್ಲಿ ಕೂಡ ಅದು ಇನ್ಫ್ಲೂಯೆನ್ಸ್ ಆಯಿತು. ಈಗ ಎಷ್ಟೋ ಒಂದು ಕಂಪ್ನಿಗಳಲ್ಲಿ ಕೂಡ ಇದೊಂದು ಎಚ್ ಆರ್ ಆ್ಯಕ್ಟಿವಿಟೀಸ್ ಆಗಿದೆ. ಎಷ್ಟೊಂದು ಕಂಪ್ನಿಗಳಲ್ಲಿ ಇವಾಗ ಇನ್ಮೇಲೆ ನೋಡ್ಬೋದು, ದಿನಾನೂ ಒಂದೊಂದು ಕಲರಲ್ಲಿ ಹೋಗ್ತಾ ಇರ್ತಾರೆ. ಫುಲ್ ಕಂಪ್ನಿ ಕೂಡ ಒಂದೇ ಕಲರಲ್ಲಿ ಎಷ್ಟೊಂದು ಜನ ಕಾಣಿಸ್ಕೊಳ್ಳೋದಿರುತ್ತೆ. ನ್ಯೂಸ್ ಪೇಪರ್ನ ಈ ಸ್ಟ್ರಾಟಜಿ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಈ ನಿಜವಾದ ಕಥೆನ ಯಾರೂ ಕೂಡ ನಂಬಲ್ಲ.
ಸ್ನೇಹಿತರೆ, ನವರಾತ್ರಿಗಾಗಿ ಪ್ರತಿದಿನವೂ ಬೇರೆ ಬೇರೆ ಬಣ್ಣದ ಉಡುಗೆ ತೊಡುಗೆಗಳನ್ನು ತೊಡುವ ಮತ್ತು ಅವುಗಳ ಚಿತ್ರವನ್ನು ಪತ್ರಿಕೆಗೆ ಕಳಿಸಿ ಪ್ರಕಟವಾಗುವ ರೋಚಕ ಹಿನ್ನೆಲೆಯನ್ನು ಸಂಗ್ರಹಿಸಿದ ಗೆಳತಿ ಆಶಾಳ ಶ್ರಮವಿದು. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ, ಹಾಗೆಯೇ ಗೆಳತಿ ಆಶಾಳಿಗೆ ನಿಮ್ಮದೊಂದು ಪ್ರೋತ್ಸಾಹವಿರಲಿ.
ಈ strategy one of the best marketing ಸ್ಟ್ರಾಟಜಿದಲ್ಲಿ ಬರುತ್ತೆ. ಈ ವಿಚಾರ ಯಾರಿಗೆಲ್ಲ ಗೊತ್ತು ಅಂತ ಕಮೆಂಟ್ ಸೆಕ್ಷನ್ದಲ್ಲಿ ಹೇಳಿ.